ಬಾಗಲಕೋಟೆಯ ನಗರದ ಮರಾಠ ಸಮಾಜದ ಹೆಮ್ಮೆಯ ಸಂಸ್ಥೆಯಾದ ಶ್ರೀ ಮಾತಾ ಭವಾನಿ ಪತ್ತಿನ ಸಹಕಾರಿ ಸಂಘದ ನಾಲ್ಕನೇ ಅವಧಿಗೆ, ಅಂದರೆ 2025ರಿಂದ 30ರ ಅವಧಿಗೆ ಅವಿರೋಧವಾಗಿ ಅಧ್ಯಕ್ಷರನ್ನಾಗಿ ಹಾಗೂ ಪದಾಧಿಕಾರಿಗಳನ್ನಾಗಿ ನೇಮಕ ಮಾಡಲಾಯಿತು. ಅಧ್ಯಕ್ಷರಾಗಿ ಮಾರುತಿರಾವ್ ಆರ್ ಸಿಂಧೆ, ಉಪಾಧ್ಯಕ್ಷರಾಗಿ ಗಣಪತಿ ರಾಜು ಬಿ ವಾಘ ಇವರನ್ನು ಆಯ್ಕೆ ಮಾಡಲಾಗಿದೆ. ಆಯ್ಕೆಯಾದಂಥ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ರಾಜ್ಯಸಭಾ ಸದಸ್ಯರಾಗಿರುವಂಥ ನಾರಾಯಣ ಸಾಬ್ ಭಾಂಡ್ಗೆ ಅವರು ಸನ್ಮಾನಿಸಿ ಗೌರವಿಸಿದರು. ಹೊಸ ಆಡಳಿತ ಮಂಡಳಿ ಈ ರೀತಿಯಾಗಿ ಇದ್ದು, ಅಧ್ಯಕ್ಷರಾಗಿ ಮಾರುತಿರಾವ್ ಶಿಂದೆ, ಉಪಾಧ್ಯಕ್ಷರಾಗಿ ಗಣಪತಿ ಬಿ ವಾಘ, ಸದಸ್ಯರಾಗಿ ವಿಜಯಕುಮಾರ್ ಶಿಂದೆ, ಮಾರುತಿ ನಲವಾಡೆ, ಕೆಎಂ ಸುರೇಂದ್ರ ಕುಮಾರ್, ಗೋವಿಂದ್ ಪವಾರ್, ಸುಭಾಷ್ ಚೌಹಾಣ್, ಶ್ರೀಮತಿ ಮೀರಾಬಾಯಿ ಬಾಬರ್, ಶ್ರೀಮತಿ ಸುರೇಖಾ ಜಾಧವ್, ರಾಮಚಂದ್ರ ಜಾಧವ್ ಇವರೆಲ್ಲರೂ ಆಯ್ಕೆಯಾಗಿರುವಂಥ ನಿರ್ದೇಶಕ ಮಂಡಳಿಯ ಸದಸ್ಯರು. ಈ ಸಂದರ್ಭದಲ್ಲಿ ಬ್ಯಾಂಕಿನ ಸಿಬ್ಬಂದಿ ಆಗಿರುವಂಥ ಪವನ್ ಕುಮಾರ್ ಜಾಧವ್, ರೋಹಿತ್ ಘಾಟ್ಗೆ ಮತ್ತು ಸಮಾಜದ ಪ್ರಮುಖರಾಗಿರುವಂಥ ಗುಂಡೂರಾವ್ ಶಿಂದೆ, ಪರಶುರಾಮ್ ಜಾಧವ್, ಮಹದೇವ್ ಬೇತಾಳೆ, ತಾನಾಜಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ದಸರಾ ಹಬ್ಬದ ವಿಜಯದಶಮಿ ದಿನದಂದು ನಾಡಿನಾದ್ಯಂತ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಯಿತು. ಬಾಗಲಕೋಟೆಯ ಜಿಲ್ಲಾದ್ಯಂತ ವಿವಿಧ ಪ್ರದೇಶದಲ್ಲಿ ದಸರಾ ಹಬ್ಬವು ಸಂಭ್ರಮದ ಮನೆ ಮಾಡಿತ್ತು. ಇಳಕಲ್ ಪಟ್ಟಣದಲ್ಲಿ ಶಾಸಕ ವಿಜಯಾನಂದ ಕಾಶಪ್ಪನವರ್ ಅವರ ಗೃಹ ಕಚೇರಿಯಲ್ಲಿ ವಿಜಯದಶಮಿ ದಿನದಂದು ಅವರ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಆಗಮಿಸಿ ಪರಸ್ಪರ ಬನ್ನಿ ನೀಡುವ ಮೂಲಕ ಶುಭಾಶಯಗಳ ವಿನಿಮಯ ಮಾಡಿಕೊಂಡರು. ಶಾಸಕರಾದಂಥ ವಿಜಯಾನಂದ ಕಾಶಪ್ಪನವರ್ ಆಗಮಿಸಿದ ಮುಖಂಡರುಗಳಿಗೆ, ಅಭಿಮಾನಿಗಳಿಗೆ ಹಾಗೂ ತಮ್ಮ ಕಾರ್ಯಕರ್ತರಿಗೆ ಜೊತೆಗೆ ಆಪ್ತರಿಗೆ ಬನ್ನಿ ನೀಡಿ ಶುಭಾಶಯಗಳನ್ನು ತಿಳಿಸಿದರು.
ಪ್ರಿನ್ಸಿಪಲ್ ಸೆಕ್ರೆಟರಿ ಅಂತ ಐತಿ.
ವಿಜಯದಶಮಿ ದಿನದಂದು ಬಾಗಲಕೋಟೆ ಜಿಲ್ಲೆಯ ಗುಡೂರು ಗ್ರಾಮದಲ್ಲಿ ವಿಶೇಷವಾದ ಪೂಜೆ ಪುನಸ್ಕಾರ ಸಲ್ಲಿಸಿದ ನಂತರ ಬನ್ನಿ ಮುಡಿಯುವಂತಹ ಕಾರ್ಯ ನೆರವೇರಿಸಲಾಗುತ್ತಿದೆ. ಗ್ರಾಮದ ಹುಲ್ಲೇಶ್ವರ ದೇವಾಲಯದಿಂದ ಮಳೆಪಜ್ಜ ದೇವರು ವಿವಿಧ ವಾದ್ಯಗೋಷ್ಠಿಗಳ ಮೂಲಕ ಗ್ರಾಮದ ಹೊರವಲಯದಲ್ಲಿರುವಂತಹ ಮಳೆಪಜ್ಜ ಕಟ್ಟೆಗೆ ಹೋಗುತ್ತಾರೆ. ಅಲ್ಲಿ ಪೂಜೆ ಪುನಸ್ಕಾರ ಬಳಿಕ ನುಡಿ ಹೇಳುತ್ತಾರೆ. ನಂತರ ಸೇರಿದ ಜನಸ್ತೋಮ ಸಮ್ಮುಖದಲ್ಲೇ ಬನ್ನಿ ಗಿಡಕ್ಕೆ ಪೂಜೆ ಸಲ್ಲಿಸಿದ ನಂತರ ಬನ್ನಿ ಮುಡಿಯುವ ಕಾರ್ಯಕ್ಕೆ ಚಾಲನೆ ನೀಡಲಾಗುತ್ತದೆ. ಬಳಿಕ ದೇವಾಲಯ ಮುಂದೆ ಮಳೆಯಪ್ಪಜ್ಜ ಎಂಬುವರು ಸರಪಳಿ ಹರಿಯುವ ಕಾರ್ಯಕ್ಕೆ ಮುಂದಾಗುತ್ತಾರೆ. ಸೇರಿದ ಅಪಾರ ಜನಸ್ತೋಮ ಮಧ್ಯೆ ಕಲ್ಲಿಗೆ ಕಟ್ಟಿರುವಂತಹ ಕಬ್ಬಿಣದ ಸರಪಳಿಯನ್ನು ಕೈಯಿಂದ ಹಿಡಿದು ಸರಪಳಿ ಜಗ್ಗಿ ಒಂದೇ ಏಟಿಗೆ ಹರಿಯುತ್ತಾರೆ. ಒಂದೇ ಏಟಿಗೆ ಹರಿಯುವುದರಿಂದ ಈ ಬಾರಿ ಮಳೆ ಬೆಳೆ ಚೆನ್ನಾಗಿ ಆಗುತ್ತದೆ ಎಂದು ಸ್ಥಳೀಯರು ಹಾಗೂ ಭಕ್ತರಲ್ಲಿ ನಂಬಿಕೆ. ಹೀಗೆ ಗುಡೂರು ಗ್ರಾಮದಲ್ಲಿ ವಿಜಯದಶಮಿ ದಿನದಂದು ವಿಶೇಷವಾದ ಆಚರಣೆ ಸಂಪ್ರದಾಯ ಪದ್ಧತಿ ಮಾಡುವ ಮೂಲಕ ಗಮನ ಸೆಳೆಯಲಾಗುತ್ತದೆ.